Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಐನಾಪೂರದಲ್ಲಿ ಬಿಜೆಪಿ ಪ್ರಚಾರ ಸಭೆ; ಅಣ್ಣಾಸಾಬ್ ಜೊಲ್ಲೆಯವರನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ: ಶ್ರೀಮಂತ ಪಾಟೀಲ್. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಗಳಾದ ಅಣ್ಣಾಸಾಹೇಬ್ ಜೊಲ್ಲೆಯವರನ್ನು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಲು ಪ್ರತಿಯೊಬ್ಬ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಶ್ರಮಿಸಬೇಕೆಂದು ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಅವರು ಕಾಗವಾಡ ಮತಕ್ಷೇತ್ರದ ಐನಾಪುರ್ ಪಟ್ಟಣದಲ್ಲಿ ಶುಕ್ರವಾರ ಏಪ್ರಿಲ್ ಹನ್ನೆರಡರಂದು ನಡೆದ ಭವ್ಯ ಪ್ರಚಾರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ದೇಶದ ಭದ್ರತೆಗಾಗಿ ಚುನಾವಣೆ ನಡೆಯುತ್ತಿದೆ. ಇಡೀ ವಿಶ್ವವೇ ಭಾರತ ದೇಶದತ್ತ ತಿರುಗಿ ನೋಡುವಂತೆ ಮಾಡಿರುವ ಮೋದಿ ಅವರನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಸಾಧನೆ ಹಾಗೂ ಅವರು ಜಾರಿಗೆ ತಂದಿರುವ ಜನಪ್ರಿಯ ಯೋಜನೆಗಳ ಬಗ್ಗೆ ಕಾರ್ಯಕರ್ತರು ಮತದಾರರಿಗೆ ಮನವರಿಕೆ ಮಾಡಬೇಕು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಕೊಯ್ನಾ ಜಲಾಶಯದಿಂದ ಎರಡು ಟಿಎಂಸಿ ನೀರು ಬಿಡಲು ಒಪ್ಪಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದರಿಂದ ರೈತರಿಗೆ ಅನಾನುಕೂಲವಾಗಿದೆ ಎಂದರು.
ಅದು ಆಗಿ ಹೋಗೈತಿ. ಆದ್ರೆ ಇದೇನು ನಾವು ಬಹಳಷ್ಟು ಕೆಲಸ ಮಾಡಿದೀವಿ. ಆದ್ರೆ ಅವಾಗ ನಾವು ಏನು ಕೆಲಸ ಮಾಡಿದೀವಿ ಅದ್ರದ್ದು ಸ್ವಲ್ಪ ಇನ್ನೂ ನಮಗೆ ಆರಿಸಿ ಕೊಡಬೇಕು ಅಂತ ಕೊಟ್ಟಿಲ್ಲ ಬಿಡ್ರಿ. ಈಗ್ರೇ ನೀವು ಅದರದ್ದು ಉಪಕಾರ ಇವ್ರಿಗೆ ಓಟ್ ಹಾಕಿ ಆರಿಸಿ ಕೊಡ್ರಿ ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಮತ್ತು ನಾವು ಈಗ ನಮ್ಮಲ್ಲಿ ಸಾಕಷ್ಟು ಈ ನೀರಿಂದ ಎಷ್ಟು ದೊಡ್ಡ ಸಮಸ್ಯೆ ಆಗೈತಿ. ಈ ಕೃಷ್ಣಾ ನದಿ ಎಲ್ಲ ಬತ್ತಿ ಹೋಗೈತಿ, ನೀರೇ ಇಲ್ಲ. ಇದಕ್ಕೆ ನೀರು ಯಾರೇ ಬಿಡಿಸ್ಲಿಲ್ಲ ಅಂದ್ರ ನಮ್ಮ ರಾ ನಮ್ಮ ಬರೇ ಕಾಗವಾಡ ಕ್ಷೇತ್ರದ ಒಂದು ಸಾವಿರ ಕೋಟಿ ಮ್ಯಾಗ ನುಕ್ಸಾನ ಆಗ್ತೈತಿ, ಸಾವಿರ ಕೋಟಿ ರೂಪಾಯಿ. ಆದ್ರೆ ಅದ್ರ ಕಡೆ ಎರಡು ಲಕ್ಷ ಕೊಡ್ಲಾಕ ಯಾರೂ ತಯಾರಿಲ್ಲ. ನಾವು ಮತ್ತು ಜೊಲ್ಲೆನ್ನವರು ಮೊನ್ನೆ ಹೋಗಿ ಫಡ್ನವೀಸ್ ಸಾಹೇಬ್ರು ಭೇಟಿಯಾದೀವು. ಅವರು ನಮ್ಮ ಜೋಡಿ ಎಲ್ಲ ಮಾತಾಡ್ರು, ಪಾಸಿಟಿವ್ ಡಿಸಿಷನ್ ತಗೋತೀರಿ ಅಂದರು. ಖರೆ ಒಂದು ಏನಾಗ್ತೈತಿ, ನಮ್ಮ ಕರ್ನಾಟಕ ಸರ್ಕಾರದವರು ಕೂಡ ಅದಕ್ಕೆ ಅಲ್ಲಿ ಬಂದು ಅವ್ರು ರಿಕ್ವೆಸ್ಟ್ ಮಾಡಿ ಅದರದ್ದು ಏನೈತಿ ಅದು ಪ್ರಯತ್ನ ಮಾಡಿದ್ರೆ ತಾಬಡ್ತೋಬ್ ನೀರು ಬರ್ಲಕ್ಕೆ ಶಕ್ತಿ ಐತಿ. ಖರೆ ಅವ್ರ ಕಡೆಯಿಂದ ಯಾವುದೂ ಪ್ರಯತ್ನ ಆಗವಲ್ಲು. ಇಲ್ಲಿ ಲೋಕಲ್ದವರು ಅದ್ರ ಕಡೆ ನೋಡ್ಲಕ್ಕೆ ತಯಾರಿಲ್ಲ. ಅದರಿಂದ ದೊಡ್ಡ ಸಮಸ್ಯೆ ಆಗೈತಿ. ಅಂದ್ರೆ ಇದೆಲ್ಲ ತಮ್ಮ ತಮ್ಮ ಅಷ್ಟೇ ನೋಡ್ಕೊತ ಕೂತಾರು, ರೈತರು ಹಾಳಾಗ್ಲಕತ್ತಾರು, ನೀರಿಲ್ಲ, ದನಕರುಗಳಿಗೆ ನೀರಿಲ್ಲ, ಅದು ಸುಧಾ ನೋಡವಲ್ರು. ಇಂಥ ಜನ ನಮ್ಮಲ್ಲಿ ಅದಾರು. ಅದರ ಸಲುವಾಗಿ ಕೆಲಸ ಮಾಡೋರಿಗೆ ಹೋಗಿ ಕೊಡ್ಬೇಕಾಗಿತ್ತು. ಇನ್ನೂ ನಮ್ಮಲ್ಲಿ ಬಹಳಷ್ಟು ಕೆಲಸ ಅದಾವ. ಇವೆಲ್ಲ ಕೆಲಸ ಆಗ್ಬೇಕಾದ್ರ ದಿಲ್ಲಿಯಲ್ಲಿ ನಮ್ದು ಗೌರ್ಮೆಂಟ್ ಬರ್ಬೇಕಾಗೈತಿ. ಇಲ್ಲಿ ಕೂಡ ಮುಂದಿನ ದಿನಮಾನದಲ್ಲಿ ನಮ್ದು ಬಂದ್ರ ಕೆಲವು ಕೆಲಸ ಆಗೋದು. ನಮ್ಮ ಕಾಗವಾಡ ಕ್ಷೇತ್ರದ್ರೆ ಕೃಷ್ಣಾ ನದಿ ನಾವು ಬ್ಯಾಸಗೆಯಲ್ಲಿ ಒಂದು ನಾಲ್ಕು ಟಿ ಎಮ್ ಸಿ ನೀರು ಮುಂದಿನ ದಿನಮಾನದಲ್ಲಿ ಅಗ್ರಿಮೆಂಟ್ ಮಹಾರಾಷ್ಟ್ರ ಜೊತೆಲೆ ಮಾಡ್ಲಿಕ್ರ ನಾವು ಯಾವತ್ತೂ ಬರಗಾಲದಲ್ಲಿ ಇರಬೇಕಾಗ್ತೈತಿ. ಮತ್ತು ನಮ್ಮ ಪ್ರತಿ ವರ್ಷ ಸಾವಿರಾರು ಕೋಟಿ ನುಕ್ಸಾನು ಕೂಡ ಆಗಲ್ಲ ಆಗೋದೈತಿ. ಇದು ಕೆಲಸ ಆಗ್ಬೇಕಾದ್ರ ಎಲ್ಲ ಕಡೆ ನಮ್ಮ ಗೌರ್ಮೆಂಟ್ ಬತ್ತಂದ್ರ ಅಂಥ ಕೆಲಸ ನಾವು ಮಾಡಾರದೀವಿ. ನಾವು ನಾವು ಮಿನಿಸ್ಟ್ರ್ ಇದ್ದಾಗ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದೀವಿ. ಅವಾಗ ಅಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಜೊತೆಲಿ ಹೋಗಿ ಅಲ್ಲಿ ಕೂಡ ಪ್ರಯತ್ನ ಮಾಡಿದೀವಿ. ಅವರು ಕಬೂಲಾಗಿದ್ರು. ಆದರೂ ಏನೋ ಕಾರಣದಿಂದ ಅದು ದೊಡ್ಡ ಕೆಲಸ ಇರೋದ್ರಿಂದ ಮುಂದೆ ಮುಂದೆ ಹೋಗೈತಿ. ಆದ್ರೆ ಇನ್ನು ಮುಂದೆ ಯಾವಾಗಲೇ ಅದು ಆಗ್ಬೇಕಾಗೈತಿ. ಇಂಥವೆಲ್ಲ ಕೆಲಸ ಆಗ್ಬೇಕಾದ್ರೆ ನಮ್ಮ ಕ್ಷೇತ್ರ, ನಾವು ಇಡೀ ಎಲ್ಲ ದೇಶದಲ್ಲಿ ಮಾತಾಡಂಗಿಲ್ಲ, ನಮ್ಮ ಕ್ಷೇತ್ರ ಕಾಗವಾಡ ಕ್ಷೇತ್ರ ಇದು ಒಂದು ಮಾದರಿ, ಒಂದು ಸ್ವಚ್ಛ ಕ್ಷೇತ್ರ ಆಗ್ಬೇಕಾದ್ರೆ ನಮಗೆ ಅಣ್ಣಾ ಸಾಹೇಬ ಜೊಲ್ಲೆಯವರು ಶಾಸಕ ಸಂಸದಾಗಿ ಆರ್ಸಿ ಬರ್ಬೇಕಾಗೈತಿ. ಅದಕ್ಕೆ ಅವರು ಅಗದಿ ಕಳಕಳಿ ವಿನಂತಿ ಮಾಡಿಸಲಕ್ ನಿಮ್ಗೆ ಬಂದಾರು. ನೀವು ಎಲ್ಲರೂ ಅವ್ರಿಗೆ ಅದು ನಿಮ್ಮ ಅತ್ಯಮೂಲ್ಯವಾದಂಥ ಓಟ್ ಹಾಕಿ ಅವ್ರಿಗೆ ಆರ್ಸ್ ಕೊಡ್ಬೇಕಂತ ವಿನಂತಿ ಮಾಡ್ತೀವಿ. ಮತ್ತು ನೀವು ನಕ್ಕಿ ಅವ್ರಿಗೆ ಆರ್ಸ್ ಕೊಡ್ತೀರಂತ ಭರವಸೆ ಇಟ್ಟು ನಾನು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹುಬ್ಬಳ್ಳಿ ಸೆಂಟ್ರಲ್ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಭ್ರಷ್ಟಾಚಾರ ರಹಿತ ಆಡಳಿತ ನೀಡಿದ್ದಾರೆ. ಆರ್ಟಿಕಲ್ ಮೂರ್ನೂರ ಎಪ್ಪತ್ತರ ಕಾಯ್ದೆ ತೆಗೆದರೆ ರಕ್ತಕ್ರಾಂತಿ ಆದೀತು ಎಂದು ಕಾಂಗ್ರೆಸ್ಸಿಗರು ಹೇಳುತ್ತಿದ್ದರು. ಆದರೆ ನರೇಂದ್ರ ಮೋದಿಯವರು ಬೆಣ್ಣೆಯಲ್ಲಿರುವ ಕೂದಲು ತೆಗೆದು ಹಾಕಿದಂತೆ ಆರ್ಟಿಕಲ್ ಮೂರ್ನೂರ ಎಪ್ಪತ್ತು ರದ್ದುಗೊಳಿಸಿದರು. ರಾಮ ಮಂದಿರವನ್ನು ನಿರ್ಮಿಸುವ ಮೂಲಕ ಭಾರತ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ ಕೀರ್ತಿ ಪ್ರಧಾನಿಯವರಿಗೆ ಸಲ್ಲುತ್ತದೆ ಎಂದರು. ದೇಶದಲ್ಲಿ ನಾಲ್ಕುನೂರಕ್ಕೂ ಅಧಿಕ ಸ್ಥಾನಗಳಲ್ಲಿ ಬಿಜೆಪಿ ಗೆಲ್ಲುವ ಮೂಲಕ ಕಾಂಗ್ರೆಸ್ಸಿಗೆ ವಿರೋಧಿ ಪಕ್ಷದ ಸ್ಥಾನವೂ ಸಿಗುವುದಿಲ್ಲ ಎಂದರು.
ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ರು, ವಿಶ್ವಾಸವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ರು. ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ, ಒಂದೇ ಒಂದು ಭ್ರಷ್ಟಾಚಾರದ ಇಲ್ಲದ ರೀತಿಯಲ್ಲಿ ಹತ್ತು ವರ್ಷಗಳ ಕಾಲ ಅತ್ಯಂತವಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾನೆ. ಇವತ್ತು ಬಹುಶಃ ಈ ದೇಶದ ಅನೇಕ ಪ್ರಧಾನಮಂತ್ರಿಗಳಾಗಿ ಹೋಗಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪ್ರಧಾನಮಂತ್ರಿಗಳಾದ್ಮೇಲೆ ಯಾರೂ ಕೂಡ ಚಿಂತನೆಯನ್ನು ಮಾಡಿರಲಿಲ್ಲ, ಯೋಚನೆಯನ್ನು ಮಾಡಿರಲಿಲ್ಲ. ಇವತ್ತು ನಾವು ಇಷ್ಟು ಆರಾಮಾಗಿ ಈ ಗ್ರಾಮದಲ್ಲಿ ಕುತ್ಕೊಂಡು ನಾವು ಭಾಷಣ ಮಾಡಕತ್ತೀರಿ, ನೀವು ಕೇಳಾಕತ್ತೀರಿ, ಮಾಧ್ಯಮದವ್ರು ಬರ್ಕೊಳಕತ್ತಾರ ಅಂತಂದ್ರೆ ನಮ್ಮ ದೇಶದ ಗಡಿ ಸುರಕ್ಷತೆ ಇದ್ದಾಗ ಮಾತ್ರ ಸಾಧ್ಯ ಐತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸಂಕಲ್ಪ ಇತ್ತು, ಪ್ರತಿ ವರ್ಷ ದೀಪಾವಳಿಯನ್ನ ನಮ್ಮ ದೇಶವನ್ನ ಕಾಯ್ತಕ್ಕಂಥ ಸೈನಿಕರ ಜೊತೆ ನಾನು ಮಾಡ್ತೇನೆ ಹೊರತು ನನ್ನ ಮನೆಯಲ್ಲಿ ಮಾಡ್ತಕ್ಕಲ್ಲ ಅಲ್ಲ ಅಂತಕ್ಕಂಥ ನಾನು ತೋರಿಸೋರು ಸನ್ಮಾನ್ಯ ನರೇಂದ್ರ ಮೋದಿ ಅನ್ನೋಂಥ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ದೇಶದ ಸೈನಿಕರ ಜೊತೆ ಹೋಗಿ ನರೇಂದ್ರ ಮೋದಿ ಅವರು ಇವತ್ತು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಜನಸಂಘದಿಂದ ಹಿಡಿದು ಇವತ್ತುವರೆಗೂ ನಾವು ಚುನಾವಣೆ ಪ್ರಣಾಳಿಕೆ ಬಂದಾಗ ನಮ್ಮ ಮೂರು ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡ್ತಾ ಇದ್ವಿ. ಜನಸಂಘದಾಗೂ ಮಾಡಿದ್ವಿ, ಭಾರತೀಯ ಜನತಾ ಪಾರ್ಟಿ ಆದ್ಮ್ಯಾಗೂ ಮಾಡಿದ್ವಿ. ನಾವು ದೇಶದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಾವು ಕಟ್ಟುತ್ತೇವೆ. ನಮಗೆ ಸ್ಪಷ್ಟ ಬಹುಮತ ಬಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ನಾವು ತೆಗೆದು ಹಾಕ್ತೇವೆ, ತ್ರಿಪಲ್ ತಲಾಖನ್ನು ತೆಗೆದು ಹಾಕ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ನಮ್ಮ ಪ್ರಣಾಳಿಕೆಯಲ್ಲಿ ಮಾಡಿದ್ವಿ. ಆರ್ಟಿಕಲ್ ತ್ರೀ ಸೆವೆಂಟಿ ವಿಷಯ ಬಂದಂತ ಸಂದರ್ಭದಲ್ಲಿ ಅನೇಕರು ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು ಕಾಂಗ್ರೆಸ್ ಪಾರ್ಟಿಯವರು, ಇತರ ಎಲ್ಲ ವಿರೋಧ ಪಕ್ಷದವ್ರು ನಮಗ, ನೀವು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕೋದಲ್ಲ, ಬರೀ ಟಚ್ ಮಾಡಿ ನೋಡ್ರಿ ಏನಾಕೈತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಇವತ್ತು ಏನಾಕೈತಿ ಅಂತ ಕೇಳಿದಾಗ ಏನ್ ಹೇಳಿದ್ರು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಏನಾದ್ರೂ ದೇಶದಿಂದ ತೆಗೆದು ಹಾಕತಕ್ಕಂಥ ಪ್ರಯತ್ನ ಆಯ್ತಂತಂದ್ರೆ ದೇಶದಲ್ಲಿ ರಕ್ತದ ಓಕಳಿ ಹರಿತೈತೆ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಮತ್ತು ಇತರ ವಿರೋಧ ಪಕ್ಷಗಳು ಹೇಳ್ತಕ್ಕಂಥದ್ದು ನೋಡಿದ್ವಿ. ನಾನಿವತ್ತು ಹೇಳಕ್ ಇಚ್ಛೆ ಪಡ್ತೇನೆ, ದೇಶದ ಪ್ರಧಾನಮಂತ್ರಿ ಒಬ್ಬ ಸರಿಯಾದಂತಹ ಪ್ರಧಾನಮಂತ್ರಿ ಇದ್ರೆ ಏನನ್ನಾದ್ರೂ ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಅಂತ ತೋರಿಸೋರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಬೆಣ್ಣೆಯನ್ನು ಕೂದಲ ತೆಗೆದಂಗ ಅಂತ ಹೇಳ್ತಾರೆ, ಅಷ್ಟು ಸರಳವಾಗಿ ತೆಗೆದು ಹಾಕಿದ್ರು. ದೇಶದಲ್ಲಿ ರಕ್ತದ ನದಿ ಹರಿಲಿಲ್ಲ. ಈ ಭಾರತ ಮೇಲೆ ಮಾತೆಯ ಮೇಲೆ ಒಂದು ಹನಿ ರಕ್ತವನ್ನ ಬೀಳದ ರೀತಿಯಲ್ಲಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಿದವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳಕ್ ಇಚ್ಛೆ ಪಡ್ತೇನೆ ನಾನು ಇವತ್ತು. ಇವತ್ತು.
ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಚಿಕ್ಕೋಡಿ ಕ್ಷೇತ್ರದ ಅಭಿವೃದ್ಧಿಗೆ ಬಿಜೆಪಿ ಅವಶ್ಯಕತೆ ಇದೆ. ನರೇಂದ್ರ ಮೋದಿಯವರನ್ನು ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ಮಾಡಲು ಕಾರ್ಯಕರ್ತರು ಸಂಕಲ್ಪ ಮಾಡಬೇಕು ಎಂದರು.
ಐದು ವರ್ಷದಲ್ಲಿ ಆಗಿದ್ದ ಕೆಲಸ ಹಿಂದೂ ಆಗಕ್ಕೆ ಸಾಧ್ಯ ಇಲ್ಲ, ಮುಂದೂ ಆಗಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಕೆಲಸ ಕಾರ್ಯಗಳು ಈ ಒಂದು ಐದು ವರ್ಷ. ಅದಕ್ಕೆ ನಾನು ನನ್ನನ್ನು ಆರಿಸಿ ಕಳಿಸಿದಾಗ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ಪ್ರಕಾರ ಮೇಲಿಂದ ಮೇಲೆ ತಾವು ಸಂಸದರಿಂದ ಬಹಳಷ್ಟು ಅಪೇಕ್ಷೆ ಪಡ್ತೀರಿ ಕೆಲಸಗಳು ಆಗ್ಬೇಕು. ಆದ್ರೆ ನಾನು ಹೇಳ್ಬಯಸ್ತೀನಿ, ಕೇಂದ್ರ ಸರ್ಕಾರ ಅಥವಾ ಸಂಸದರ ಕೆಲಸ ಅಂದ್ರೆ ಬಹಳಷ್ಟು ಡೈರೆಕ್ಟ್ ಇದ್ದು ಇಂಡೈರೆಕ್ಟ್ ಇರ್ತಾವ. ಅದನ್ನ ನೇರವಾಗಿ ರಸ್ತೆ ಆಗಲಿ ಇವಾಗ ಬರುವುದಿಲ್ಲ. ಇವತ್ತು ಎರಡು ಹೈವೇಗಳು ಸುಮಾರು ಬಿಜಾಪುರ ಬಾರ್ಡರ್ದಿಂದ ಹಿಡಿದು ಗೋಟೂರದವರೆಗೆ ಈಗಾಗಲೇ ಮೊದಲನೇ ಹಂತ ಮುರುಗುಂಡಿಯವರೆಗೆ ಪ್ರಾರಂಭ ಆಗ್ಯದ. ಮುರುಗುಂಡಿಯಿಂದ ಚಿಕ್ಕೋಡಿಯವರೆಗೆ ಈಗಾಗಲೇ ಟೆಂಡರ್ ಫೈನಲ್ ಕೆಲಸ ಆರ್ಡರ್ ಆಗಬೇಕಾಗಿದೆ. ಮುಂದಿನದು ಹತ್ನಿ ಬೈಪಾಸ್ ಇರ್ಬೋದು, ಚಿಕ್ಕೋಡಿ ಬೈಪಾಸ್ ಮತ್ತು ಚಿಕ್ಕೋಡಿಯಿಂದ ಗೋಟೂರವರೆಗೆ ಅದು ಕೂಡ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಈ ಪ್ರಕಾರವಾಗಿ ಮತ್ತೊಂದು ಹೈವೇ ಅಂದ್ರೆ ನಮ್ಮ ಕೊಲ್ಹಾಪುರ ಬಾರ್ಡರ್ ಹಿಡಿದು ಬೆಳಗಾವ್ ಕಾಕ್ತಿವರೆಗೆ ಅದು ಕೂಡ ನಾಲ್ಕು ಲೈನ್ ಇದ್ದು ಆರು ಲೈನ್ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಅದೇ ಪ್ರಕಾರ ಇವತ್ತು ಜಲ್ ಜೀವನ್ ಮಿಷನ್, ನಮ್ಮ ನರೇಂದ್ರ ಮೋದಿಜಿಯವರು ಒಂದು ಕನಸು ಅಂದ್ರೆ ಇವತ್ತು ಬಡ ಕುಟುಂಬ ಇರಲಿ ಅಥವಾ ಶ್ರೀಮಂತ ಕುಟುಂಬ ಇರಲಿ, ಎಲ್ಲರ ಮನೆ ಕೂಡ ಗ್ಯಾಸ್ ಇರಬೇಕು, ಎಲ್ಲರ ಮನೆ ಕೂಡ ಚಾವಿ ಕನೆಕ್ಷನ್ ಅಂದ್ರೆ ನಲ್ಲಿ ಕನೆಕ್ಷನ್ ಇರಬೇಕು. ಹರ್ ಘರ್ ಜಲ್ ಮತ್ತು ನಲ್ ಸೆ ಜಲ್ ಅಂತ ತಿಳ್ಕೊಂಡು ಸ್ಲೋಗನ್ ಕೊಟ್ಟು ಜಲ ಮಂತ್ರಾಲಯ ಹೊಸದಾಗಿ ಪ್ರಾರಂಭ ಮಾಡಿ ಪ್ರತಿ ಊರಲ್ಲಿ, ಬರೀ ಕಾಗವಾಡ ಐನಾಪುರ ಊರಲ್ಲೆಲ್ಲ, ಕಾಗವಾಡ ಕ್ಷೇತ್ರ ಅಲ್ಲ ಅಥವಾ ಕರ್ನಾಟಕ ಅಲ್ಲ, ಇಡೀ ದೇಶದ ಪ್ರತಿಯೊಂದು ಊರಲ್ಲಿ ಕೂಡ ಚಾವೆ ಕನೆಕ್ಷನ್ ಮನೆಗೆ ಮನೆಗೆ ಕೊಡ್ಬೇಕಂತ ತಿಳ್ಕೊಂಡು ಪ್ರತಿ ಮತಕ್ಷೇತ್ರ ಇವತ್ತು ಊರಲ್ಲಿ ಪೈಪ್ಲೈನ್ ಇರ್ಬೋದು, ಓವರ್ ಟ್ಯಾಂಕ್ ಇರ್ಬೋದು, ಅಥವಾ ಹೊಳೆಯಿಂದ ಪೈಪ್ಲೈನ್ ಮಾಡೋದಿರ್ಬೋದು, ಇಂಥ ಎಲ್ಲ ಕೂಡಿ ನೂರ ಐವತ್ತರಿಂದ ಎರಡ್ನೂರು ಕೋಟಿ ಅಷ್ಟು ಅನುದಾನವನ್ನು ಈಗಾಗಲೇ ಪ್ರತಿ ಮತಕ್ಷೇತ್ರ ಕೂಡ ಬಂದದ. ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ. ಅದೇ ಪ್ರಕಾರ ಇವತ್ತು ಉಜ್ವಲ್ ಗ್ಯಾಸ್ ಯೋಜನಾ ಸುಮಾರು ಕನೆಕ್ಷನ್ ಸಿಗೋದನ್ನ ಕಷ್ಟ ಆಯ್ತು. ಆದ್ರೆ ಮೋದಿಯವರು ಬಂದ ನಂತರ ಎಲ್ಲ ತಾಯಂದ್ರಿಗೆ ಕೂಡ ಒಳ್ಳೆ ರೀತಿಯಿಂದ ಅವ್ರಿಗೆ ಒಂದು ವಾತಾವರಣ ಸಿಗ್ಬೇಕಂತ ತಿಳ್ಕೊಂಡು ಫ್ರೀಯಾಗಿ ಉಜ್ವಲ್ ಗ್ಯಾಸ್ ಯೋಜನೆ ಮಾಡಿ ಫ್ರೀಯಾಗಿ ಗ್ಯಾಸ್ ಕನೆಕ್ಷನ್ ಕೊಡುವಂತ ಯೋಜನೆ.
ಇದೇ ವೇಳೆ ಮೋಳೆ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಗಜಾನನ್ ಯರಂಡೋಲಿ, ಸಿದ್ದರಾಯ್ ಹುಂಡೇಕರ್, ಸಿದ್ದು ಹವಳೆ ಸೇರಿದಂತೆ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಪಡೆಗೊಂಡರು. ಅವರಿಗೆ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಪಕ್ಷದ ಬಾವುಟ ನೀಡಿ ಪಕ್ಷಕ್ಕೆ ಬರಮಾಡಿಕೊಂಡರು.
ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಮಾಜಿ ಅಧ್ಯಕ್ಷ ಡಾಕ್ಟರ್ ರಾಜೇಶ್ ನೇರ್ಲಿ, ಮುಖಂಡರಾದ ಶ್ರೀನಿವಾಸ್ ಪಾಟೀಲ್, ದಾದಾ ಪಾಟೀಲ್, ಅಭಯ್ ಕುಮಾರ್ ಅಕಿವಾಟಿ, ಶಿವಾನಂದ್ ಪಾಟೀಲ್, ಅಪ್ಪಾಸಾಬ್ ಅವತಾಡೆ, ವೃಷಭಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಅಂದಾನಿ, ನಿಂಗಪ್ಪ ಖೋಕ್ಲೆ, ದೀಪಕ್ ಪಾಟೀಲ್, ರಾಮಗೌಡ ಪಾಟೀಲ್, ಮಹಾವೀರ್ ಕಾತ್ರಾಳಿ, ರಮಾಕಾಂತ್ ಬಾಡ್ಗೆ, ಆರ್ ಎಂ ಪಾಟೀಲ್, ಅರುಣ್ ಗಣೇಶ್ವಾಡಿ, ಯೋಗೇಶ್ ಕುಂಬಾರ್, ರತನ್ ಪಾಟೀಲ್, ಗೋರಖ್ನಾಥ್ ಕೋಡೇಕರ್, ಅಪ್ಪಾಸಾಬ್ ಮಳಮಳಸಿ, ಅನಿಲ್ ಕುಮಾರ್ ಸಾವಳಿ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಗಳು, ಕ್ರಿಯಾಶೀಲ ಸಂಸತ್ ಸದಸ್ಯರು, ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಲೋಕಸಭೆಯ ಅಧಿಕೃತ ಅಭ್ಯರ್ಥಿಗಳು, ಸರ್ಕಾರ ಧುರೀಣರು, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಣ್ಣಸಬಣ್ಣ ಜೊಲ್ಲೆ ಅವರ ಪ್ರಚಾರಾರ್ಥವಾಗಿ ಇವತ್ತು ಕಾಗವಾಡ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ ಇನ್ನೇನು ಕೆಲವೇ.
ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತರ್ದಾಳೆ.